ಹೇಳ್ಬೇಕಿತ್ತು ಅವರಿಗೆ.
ಬೇಕಲ್ಲ.
ಮಾಸ್ತರ್ ಅವರು ಪಾರ್ಟ್ ಟೈಮ್ ಮಾಳಿಂಗರನ್ನು ಮಾತಾಡ್ತಾರ, ಫುಲ್ ಟೈಮ್
ಹೌದ್ರಿಪ್ಪ, ಅಮೋಘ ಸಿದ್ದನ್ನು ಮಾತಾಡ್ತಾರ.
ಅಮೋಘ ಸಿದ್ದನ್ನ ಮಾತಾಡ್ತಾರ.
ಹೌದು.
ಮಾತ ಒಂದೇ ಮಾತದ ಮ್ಯಾಗ ನಿಂದಿರ್ಬೇಕು.
ಹೌದ್ರಿಪ್ಪ, ಮೊದಲ ಮೊಟ್ಟ ಮೊದಲಿಗೆ ಅದು ಬೇಕು.
ಒಂದ್ ಮಟ್ಟ ಮನೆ ಬೆಳೆಸ್ಬೇಕು.
ಹಾ,
ಹಿಂಗ ಆರ್ ದಿವಸ ಅಚ್ಚಿ ಕಡೆ, ಮೂರ್ ದಿವಸ ಇಚ್ಚಿ ಕಡೆ.
ಈ ಯಾವ ಯಾಕತ್ತ ಪಾಲ್ಕ್ ಬತ್ತು.
ಬಂದದ.
ಹಾ,
ಎಲ್ಲಾ ಗುರು ಹಿರಿಯರಿಗೆ ಮತ್ತೊಮ್ಮೆ ಕೊನೆಯ ಸಂದದ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಹಾಡಿಕೆ ಬಹಳ ಚಂದ ಸುಗಮವಾಗಿ ಬಹಳ ಅಂದ ಆಗ್ಯಾವ ಹಾಡಿಕೆ.
ಸಲ್ಲಿಸುತ್ತ ಹಾ ಆಗ್ಯಾವ್ರಿಯಪ್ಪ.
ಆದ್ರೂ ಇಂಥ ಮಳೆಗಾಲದೊಳಗ ನಮ್ಮ ಮೌನ ಬಳಗದವರು, ನಮ್ಮ ಮಾಸ್ತರ್ ಅವರು, ಎಲ್ಲಾ ಗುರು ಹಿರಿಯರು ಕೂಡ್ಯಾರ.
ಹಾ
ಬಹಳ ಒಂದು ಮನರಂಜನೆ ಕೊಟ್ಟು ಮಾಡ್ಬೇಕನ್ನೋ ಉದ್ದೇಶ ನಮಗೂ ಮತ್ತು ಸರ್ಜೋಡಿ ಕಲಾವಂತರಿಗಿತ್ತು.
ಹೌದ್ರಿಪ್ಪ,
ಅವರೇ ನಮ್ಮ ಹೆಸರು ತೆಗೆದಿತ್ತಿಲ್ಲ ಪಾಟೀಲ,
ತೆಗೆದಿದ್ದಿಲ್ಲ ಸರ.
ನಾವು ಮುಟ್ಟ ಏರಿ ಹೋಗಿ ತೆಗೆದಿವಿ.
ಹೌದು.
ನಮಗೇನು ಬಯಸಿಕೊಂಡು ಅವ್ರ ಮುಂದೆ ಕಡಿಮೆ ಆಗ್ಬೇಕಂತ ಹೇಳಿದ್ದಿತ್ತಲ್ಲ, ಅವರಿಗೆ ಬೈದು ಶಾಣೆ ಆಗ್ಬೇಕನ್ನೋ ಆಸೆನೂ ನಮ್ಮ ಬಲ್ಯಾಕಿದ್ದಿತ್ತಲ್ಲ.
ಇಲ್ರಿಪ್ಪ.
ಅದಕ್ಕೆ ಏನೋ ಭಗವಂತನ ಸೇವೆ ಮಾಡಕ್ಕಾರ ಹರದೇಶಿ ನಾಗೇಶಿ ಸ್ವಲ್ಪ ಇದ್ರ ಜನ ಕುಂದಿರ್ತಾರ ಅನ್ನೋ ಒಂದು ಅಪೇಕ್ಷೆ ಇಟ್ಕೊಂಡು ನಾವು ಮಾತಾಡಿದ್ವಿ.
ಹಾ ಹಾ ಹೌದ್ರಿಪ್ಪ, ಮಾತಾಡಿ ಕೆಣಕಿದೇವ್ ನಾವೇ ಜರ.
ಹಾ, ಅವ್ರೇನ್ ನಮಗ ಇದು ಮಾಡ್ಯಾರ ಹಂಗೇನಿಲ್ಲ.
ಹೌದು ಹೌದು
ಅದಕ್ಕ ಸಿದ್ಧ ಮಾಳಿಂಗರಾಯ ಹುಟ್ಟಿ ಬಂದನು ಬಾರಮತಿಯ ಗೌಡರ ಮನೆಯಾಗ, ಆಳಾಗಿ ದುರುಡ್ದನು ಶಿರಡೋನ ಸಿದ್ಧನ ಕೈಯಾಗ.
ಹೌದಾ? ಹೌದ್ರಿಪ್ಪ, ದುರ್ದಾನಲ್ಲ.
ಸಿದ್ಧ ಮಾಳಿಂಗರಾಯ ಹುಟ್ಟಿ ಬಂದನು ಬಾರಮತಿ ಗೌಡರ ಮನೆಯಾಗ, ಆಳಾಗಿ ದುಡ್ದನು ಶಿರಡೋನ ಸಿದ್ಧನ ಕೈಯಾಗ.
ಹಾ ಹಾ ಹೌದು.
ಸಾಕ್ಷಾತ್ ಶಿವಪಾರ್ವತಿಗೆ ಇಳಿಸ್ಯಾನು ಈ ಧರಣಿ ಮ್ಯಾಗ.
ಧರಣಿ ಮ್ಯಾಲ.
ನಾವು ನೀವೆಲ್ಲ ಅವನ ನೆನೆದ್ರ ನಮ್ಮ ಪಾಪೆಲ್ಲ ಬಯಲಾಗ.
ಹೌದಾ, ಬಯಲಾಗ. ಹಾ
ಅದಕ್ಕ ನಮ್ಮ ಸರಜೋಡಿ ಕಲಾವಂತರಿಗೆ ನಮಗ ಬಹಳ ಚಂದ ಹಾಡಿಕೆಗಳ ನಡೆದು ಬಂದಾವ.
ಹೌದ್ರಿಪ್ಪ. ಹೌದ್ರಿಪ್ಪ, ನಡೆದ ಬಂದ.
ಲಚ್ಚಾಣ ಊರಂದ್ರೆ ಹೆಂಗಿದು?
ಹೆಂಗ್ರಿಪ್ಪ ಲಚ್ಚಣ ಊರಂದ್ರ?
ಹೂ ಮಾರುವಂತ ಜಾಗದ.
ಹೌದ್ರಿಪ್ಪ, ಇಲ್ಲಿ ಹೆಂಗ್ ನಡೆದ ಯಾವಾರ
ಬೇನೂರು ಮಾಸ್ತರ್ ಹುಲ್ಲು ಮಾರ್ಲಕತ್ತಾನ ಅಂತ ಹೇಳಿ ಅಳಗವಾಡಿ ಮಾಸ್ತರ್ ಅವ್ರು ಅಂದ್ರ ಅವ್ರು
ಅಂದ್ರಲ್ರಿಪ್ಪ.
ಅವ್ರಿಗೆ ಹುಲಿ ಆಗ್ಯಾರತ್ತ.
ಹೌದ್ರಿಪ್ಪ, ಮೇಲಾಗಿ ನಾವು ಹುಲಿ ಇದ್ದೇವಂದ್ರು.
ಅಳಗವಾಡಿ ಹುಲಿ ಕೂಡ ಮಾತಾಡ್ಬೇಕಾದ್ರ ಮಲಕ
ಹುಲಿ ಏನ್ ತಿತ್ತದತ್ತಾನ?
ಹುಲಿ ಹುಗ್ಗಿ ಹೊಡೆದ ಅಲ್ಲಿ.
ಹೌದು, ಹೆಂಗತ್ರಿ?
ಅಲ್ಲ, ಅಳಗವಾಡಿ ಮಾಸ್ತರ್ ಅವರು ಯಾವಾಗ ಹುಲಿ ಆದ್ರು, ಇವ್ರು ಯಾವಾಗ ಪುರಾಣಕಾರ ಆದ್ರು?
ಬೇಕಲ್ಲ. ಹೌದು.
ಏನ್ ಪುರಾಣ ಡೂಪ್ಲಿಕೇಟ್ ಮಾಡಿ ನಿಂಬಲ್ಲಕ್ಕೆ ಇಟ್ಕೊಂಡ್ರು, ಏನ್ ಮಾರ್ಕೆಟ್ಗೆ ಬಿಟ್ಟರು?
ಹಾ ಬೇಕಲ್ಲ.
ಇಲ್ಲಿ ಸಿದ್ದಮ್ಮಕ್ಕೋರು ಮೇಳದಾಗ ಯಾರು ಬಂದಾರ ನೋಡಿ ತಿಳಿದು ಮಾತಾಡು.
ಹೌದ್ರಿಪ್ಪ,
ಏನ್ ಹುಲಿ ಅಂದ್ರೆ ನೀವೇನ್ ಕಡೆಯಂಗಿದಿರಿ ನಮ್ಗ?
ಬೇಕಲ್ಲ.
ಏನು ಇಲ್ಲ ಇಲ್ಲಿ ಇನ್ನೂ ವ್ಯವಹಾರಗಳು ಬಾಳ ನಡೆದೇ ಇಲ್ಲ.
ಹೌದು
ನೀವು ನಿಮ್ಕಿಂತ ವಯಸ್ಸಿನಾಗ ಸಣ್ಣವಿದ್ರ ನೀವು ಏರಿಸಿ ಕುಂದರ್ಸಿದ್ರಿ, ಮೇಡಮ್ ಅವರು ಏರಿಸಿ ಕುಂದರ್ಸಿದ್ರು.
ಹೌದು,
ಇನ್ನು ಮಾಡೋದೇನದ ಎಲ್ಲರೂ ಕೂಡ ಇಲ್ಲಿ ಉಂಡು ಮಕ್ಕೊಳ್ಳೋದ.
ಬೇಕಲ್ಲ ಒಂದ್ ಜರ ಅಲ್ಲ ದೈವಕ್ಕ ಏನ್ರಿ?
ಅವ್ರಿಗೆ ಮನರಂಜನೆ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ನಾನು ಇದು ಮಾಡೀನಿ. ನಾನು
ಹೌದ್ರಿಪ್ಪ.
ಏನ್ ನಿಮ್ ಮುಂದೆ ಶಾಣೆ ಅನಿಸ್ಕೋಬೇಕಂತ ಹೇಳಿ ಏನೂ ಅಂದಿಲ್ಲ ನಾನು.
ಇಲ್ಲ, ಮಳಿ ಬಂದು ಕೊಳ ಮಾಡಿತ್ತು ಒಂದ್ ಜರ.
ಲಚ್ಚಾಣ ಗ್ರಾಮ ಇದು ಲಿಂಗಾಯತರ ಊರದ. ಇಲ್ಲಿ ನನಗ ಮಾಳಿಂಗರಾಯ ಬೀರಣ್ಣ ದೇವ್ರದ್ದು ಮಾತಾಡ್ಲಾರ್ದೆ ನಾ ಬೆಳೆದಿರ್ಬೇಕ?
ಹಾ
ಎಲ್ಲಾ ಸಮಾಜದ ಗುರು ಹಿರಿ ಇದ್ದಾಕರ ಜನರಲ್ ಮಾತಾಡ್ಬೇಕು, ಹಾಲು ಮತ್ತು ಸಿದ್ಧರ ಓಣ್ಯಾಗ ಸಿದ್ಧರನ್ನ ಮಾತಾಡ್ಬೇಕು ಅನ್ಕೊಂಡು ಬಿಟ್ಟಿದ್ದೆ ನಾನು.
ಹೌದ್ರಿಪ್ಪ.
ನಾ ಏನು ನಿಮಗ ಇದು ಅಂದಿನಿ, ಮಾತಾಡಕರ ಏನಂದ ಮಾಸ್ತರ್ ಅವರು ತಾಲೂಕಾ ಜಿಲ್ಲಾ ಬಾಳ ವರ್ಣೇಶ್ವರ ಅಂತ ಹೇಳಿ ಹೇಳಿದ್ದೆ.
ಹೌದ್ರಿಪ್ಪ, ಹೇಳಿರಲ್ಲ.
ಇದು ಏನ ಆತಾರಲ್ಲ, ಹಾವು ಹೊಡೆದ ಹದ್ದಿಗೆ ಹಾಕಿದ್ರೆ ಏನ್ ಹದ್ದೆ ಹೊಡೆದ ಹಾವಿಗೆ ಹಾಕಿದ್ರ ಹಂಗೈತಿ.
ಹಾ
ಎಲ್ಲಮ್ಮನ ಗುಡ್ದಾಗ ಮುಲ್ಲಾಗ ಏನ್ ಕೆಲಸ, ಇಲ್ಲೇನ್ ಮಾಡ್ತಿ ಹೋಗ್ನಿ, ಮಣೂರ್ ಕಡೆ ಚೂರಿ ಹಾಕ್ತಾರ, ಸೌದತ್ತಿ ಕಡೆ ಬರಬೇಡ ಅನ್ನಂಗೈತಿ.
ಅದು ಹಂಗೆ ಯಾವ ಐತಲ್ರಿಪ್ಪ ಇಲ್ಲಿ.
ಲಚ್ಚಾಣ ಗ್ರಾಮ ಸಿದ್ಧಲಿಂಗ ಮುತ್ತೇನ ಮಹಿಮಾ ಏನ್ ಹೇಳಿ ಹೋಗಿದೀವಿ ನಾವಪ್ಪ ಅಂತ ಕೇಳಿದ್ರ,
ಏನ್ ಹೇಳಿರಿಪ್ಪ?
ಕ್ಷೀರಾಲಿಂಗ ಮುತ್ಯಾಗ ಸಿದ್ಧಲಿಂಗ ಮುತ್ಯನ ನಾಳಿನ ದೇವಸ ದೇಹ ಬಿಡದು ಹೋಗಿ ಹೇಳೇನ ಕ್ಷೀರಾಲಿಂಗ ಮುತ್ಯ ಶಿಷ್ಯರಿಗೆ ಕೊಟ್ಟ ಲಚ್ಚಾಣ ಊರಿಗೆ ಕಳಿಸಿದ್ದ ಅಂತ ಹೇಳೇನ.
ಹೌದ್ರಿಪ್ಪ, ಹೇಳಿರಲ್ಲ ಈ ಮಾತು ಮೊದಲೇ.
ನೀ ಏನ್ ಬೀರಪ್ಪಂದ ಹೇಳಿದ್ವು, ಏನ್ ಮಾಳಪ್ಪಂದ ಹೇಳಿದ್ವು, ಏನ್ ಮಾತಾಡದಿ? ಬರೇ ಹಿಂಗ ಒಳಗಿಂದ ಹೊರಗಿಂದ ನ್ಯಾಯದೇ ಹೇಳ್ದಿ.
ಹಾ
ಅಲ್ಲ, ನಾ ನ್ಯಾಯ ಹೇಳಿದ ಓಕೆ, ಹಿರಿಯರ ಗಾದಿ ಮಾತು ಹೇಳಿದಾರಲ್ಲ, ಗಂಡ ಹೆಂಡತಿ ಜಗಳ ಉಂಡು ಮನಗು ತನಕ ಮತ್ತ ಕೇಳಬೇಕಿತ್ತ ಅವರಿಗೆ.
ಹೌದು, ಬೇಕಲ್ಲ.
ಮಾಸ್ತರ್ ಅವರು ಪಾರ್ಟ್ ಟೈಮ್ ಮಾಳಿಂಗರನ್ನು ಮಾತಾಡ್ತಾರ, ಫುಲ್ ಟೈಮ್
ಹೌದ್ರಿಪ್ಪ, ಅಮೋಘ ಸಿದ್ದನ್ನು ಮಾತಾಡ್ತಾರ.
ಅಮೋಘ ಸಿದ್ದನ್ನ ಮಾತಾಡ್ತಾರ.
ಹೌದು
ಮಾತ ಒಂದೇ ಮಾತದ ಮ್ಯಾಗ ನಿಂದಿರ್ಬೇಕು,
ಹೌದ್ರಿಪ್ಪ, ಮೊದಲ ಮೊಟ್ಟ ಮೊದಲಿಗೆ ಅದು ಬೇಕು.
ಒಂದ್ ಮಟ್ಟ ಮನೆ ಬೆಳೆಸ್ಬೇಕು.
ಹಾ
ಹಿಂಗ ಆರ್ ದಿವಸ ಅಚ್ಚಿ ಕಡೆ, ಮೂರ್ ದಿವಸ ಇಚ್ಚಿ ಕಡೆ
ಈ ಯಾವ ಯಾಕಪ್ಪ?
ಮಾತಾಡ ಮಾಸ್ತರ, ಒಂದ್ ಗಟ್ಟಿ ಹಿಡಿದು ಮಾತಾಡು.
ಹೌದು.
ನಾ ಏನಂದ, ಯೋಗಿನಾದ ಅಮೋಘ ಸಿದ್ಧ ಮುತ್ತಂದು ಬಂಡಾರ ಅವರಿಗೆ ಕೊಟ್ರಿ ಅಂದ್ರ ನಮ್ ಬಲ್ಯಾಕ ಕಾಮಧೇನು ಕಲ್ಪ ವೃಕ್ಷ ಇತ್ತಂದ್ರ ಅವರು.
ಹಾ ಹೌದ್ರಿಪ್ಪ ಅಂದ್ರಲ್ಲ.
ಕಾಮಧೇನು ಕಲ್ಪ ವೃಕ್ಷ ಇತ್ತಪ್ಪ ಅಂತಂದ್ರ ಅಲ್ಲಿಗೆ ಹೋಗಿ ನಿಂದು ಗುಡಿಯಲ್ಲಿ ಕಟ್ಕೋರ್ ಕೇರಿಯಾಗಲೇ ತವನಿಗಂದ್ರು, ಹಿರಿಯನ ಗೌಡಿಕೆ ಚಿಕ್ಕವನಿಗಾಗಲೇ ಇವ್ರಿಗೆ ಯಾಕೆ ಶಾಪ್ ಕೊಟ್ರಿ?
ಹಾ ಬೇಕಲ್ಲ, ಶಾಪ್ ಯಾಕೆ ಬೇಕು ಕೊಟ್ರಲ್ಲಿ?
ಏ ಅಣ್ಣ ಒಯ್ದ್ರು ಒಯ್ಲಿ, ನಮ್ಮ ಸಂಬಂಧ ದುಡ್ದಾನ, ನಮ್ಮ ಅಪ್ಪನ ಸಂಬಂಧ ದುಡ್ದಾನ, ನಮ್ಮ ತಾಯಿ ಕೈಯಾಗ ಸಾಣಿಗೆ ಬೇರೆ ಸಂವಿಧಾನ, ನಮ್ಮ ಅಣ್ಣ ಒಯ್ದ್ರ ಏನಾಗ್ತವತ್ತೆ ತಿಳ್ಕೊಂಡು.
ಹಾ ಹೌದು ಹೌದ್ರಿಪ್ಪ, ಮುಗಿಸ್ತೇವ್ರಿ.
ಹಾ ನೋಡು, ನಮಗ ದೈದವ್ರು ನಿಮ್ಮಂಗೆ ಬೇಡ ಅಂದಾರ ನೋಡು, ನಮಗೆ ಏನು ಎತ್ಕೊಂಡಿಲ್ಲ ಅವ್ರು.
ಹಾ ಹೌದ್ರಿಪ್ಪ.
ಹಾ ಅದಕ್ಕೆ ನಮಗನ ಏನ್ ದೈವದವ್ರು ಬ್ಯಾಡೆ ಅಂದಾರ, ನಮಗೇನು ಎತ್ಕೊಂಡಿಲ್ಲ ಅವ್ರು.
ಹೌದು ಹೌದು
ಕೊಡ್ರಿ ಕೊಡ್ರಿ ಅದ್ರಾಗೇನು
ಹೌದ್ರಿಪ್ಪ, ಕೂಡ್ಲಿ ಏನು ಸೆಟ್ಟಿಲ್ಲ. ಯಾರಿಗಾಗನ ಮಾತಾಡೋಣ ಮಾತಾಡ್ಲತ್ತಿದೆವು.
ಹ್ಮ್ ಇಲ್ಲ ಸಿದ್ಧ ಮೇಡಮ್ ಅವರೇ ಮಾರ್ಗದ ನೀ ಬೇಕಾದಂಗ ಒಂದ್ ತಾಸು ಮಾತಾಡ ಲಕ್ಷ್ಮಣ ಅಂದಾರ ಅಂದಿದ್ದಕ್ಕೆ ಮಾತಾಡಿ, ಇವ ಯಾಕೆ ಆಟ ಬಂದು ಮಾತಾಡೋಣ ಅಂದಿದ್ದಕ್ಕೆ ಇದು ಮಾಡಿದ ಅಷ್ಟೇ.
ಹೌದು, ಮತ್ತ ನಡುವ ಬಂದು ಮತ್ತ. ಹೌದು, ಅವ್ರು ಮಾತಾಡಕ ನಾವು ಬಂದಿಲ್ಲ ಹಿಂಗ.
ಹಾ ಹಾ
ಅವರು.
ಹಾ ಓಕೆ ಬಾಬಾ, ಏನೇ ಇಲ್ರಿ ಮಾಸ್ತರ್ ಅವ್ರದ್ದು ನಮ್ದು ಅಷ್ಟೇ. ನಾ ಏನು ಮೇಡಮ್ ಅವ್ರಿಗೆ ಏನ್ ಅಂದಿಲ್ಲ ಅದು. ಓಕೆ.
ಓ ಪಾಟೀಲ, ಹುಲಿ ಏನ್ ತಿಂತದಂದಿ?
ಇಲ್ಲ, ಅವ ನನಗೆ ಕೇಳ, ನಿಮಗ್ ಕೇಳಿಲ್ರಿ.
ಹುಲಿ ಏನ್ ತಿಂತದತ್ ಮಾತಾಡಿ, ನೀ ಮ್ಯಾಲ್ ಮಾತಾಡಿ ಬಿಡು.
ಹಾ,
ನೀ ಏನ್ ತಿಂತದತ್ ಮಾತಾಡಿ.
ಹುಲಿ ಏನ್ ತಿತ್ತದ?
ಹುಲಿ ಏನ್ ತಿಂತದ?
ನೀವು
ನೀ ಏನ್ ತಿಂತದ ಅದು ನನ್ನ ಮುಂದೆ
ಏ, ಅವ ಏನ ತಪ್ಪ ಮಾತಾಡಿಲ್ಲ, ನನ್ ಕೂಡ ಮಾತಾಡ.
ಮಾತಾಡ್ತಂದ್ರೆ ನಾ ಮಾತಾಡ್ತೇನೆ ನಿಮಗ.
ನೀ ಏನ್ ನೀ ಏನ್ ಕೇಳಿ ಹುಲಿ ಏನ್ ತಿಂತದತ್ ಕೇಳಿ.
ನೀವು ಮಾತಾಡ್ಬೇಕ. ಹುಲಿ ನೀವು ನೀವ್ ಯಾಕೆ ಹುಲಿ ಇದ್ರೇನು?
ಹುಲಿ ಏನ್ ತಿಂತದ ಮುಂದೆ ಇಡು.
ಹುಲಿ ಇದ್ರಿ
ಹುಲಿ ಏನ್ ತಿಂತದ ನನ್ನ ಮುಂದೆ ಇಡು.
ಹಂಗ
ನಾನು ಬೇರೆ
ನನಗೈತಿ ಅವಗೈತಿ, ನೀನೇನ್ ಮಾತಾಡ್ತಿ?
ತಪ್ಪ
ಹುಲಿ ಏನ್ ತಿಂತದ ನನ್ನ ಮುಂದೆ ಇಡು.
ಮಾಸ್ತರ್ ಮಾತಾಡವ ಹಂಗಲ್ಲ.
ಅವ್ ಕೆಳಗೆ ಮಾತಾಡ್ಲಿ, ಮೇಲೆ ಮಾತಾಡ್ಲಿ, ನಿನಗೈತಿ.
ಅಲ್ಲ, ಅವ ನನಗೆ ಕೇಳೇನ.
ಹುಲಿ ಏನ್ ತಿಂತದ ನಿನಗೇನ್ ಮಾಡ್ತು?
ಹಲೋ ಮೈಕ್ ದಮ್ ದಮ್ಮರ್. ಹಲೋ, ಹಾ ಮಂಗಳಾರತಿ ಮಾಡು ಲಕ್ಷ್ಮಣ. ನೀ ಈಗ ಒಂದ್ ಮಾತು ಹಿರಿಯರ್ ಹೇಳ್ಯಾರ, ಅವ್ರದ್ದು ಕೇಳ್ತೇವೆ, ನಿಂದೆ ಮಾಡ್ತೇವೆ. ನಿಂದ್ ಮಾಡವಿದ್ದೆ ಅಂದ್ರ ದಂಡಿತನ ಹಚ್ಚೆ ಹೋಗು. ಹೇಳತ್ತದ ಈಗ ಕಮಿಟಿ ಅವ್ರಕ್ಕಿಂತ ಬಾ ದೊಡ್ಡ ಶಾಲೆಯಾಗಿ ಏನ ನೀ ಬ್ಯಾಡ ಅಂತ ಹೇಳತ್ತೀನಿಲ್ಲ, ಮತ್ ಮೈಕೆ ತೋತಿಲ್ಲ. ಹೋಗ ನೀನ ಮಂಗಳಾರತಿ ಮಂಗಳಾರತಿ ಮಾಡ್ತೇವೆ ನಡೀನಿ. ಎಲ್ಲಿ ಏ ಏ ಮಂಗಳಾರತಿ ಅನ್ನತ್ತವ.
ನೀವೇ ಮಾಡ್ರಿ.
ಈಗ ನಿನ್ನ ಭಯದ ಮಂಗಳಾರತಿ
ಮತ್ ನಾ ಬಾಳದ.
ನೋಡು.
ಮಾತು ಕೇಳಿ ಅರ್ಧಕ್ಕೆ ಬಿಡಬೇಡ. ಗಾಬರಿ ಎಲ್ಲಕ್ಕೇನೂ ಇಲ್ಲ ಅನು. ಮಂಗಳಾರತಿ ಅನ್ನಂಗಿಲ್ಲ, ಹಾಡ ಅನ್ನಂಗಿಲ್ಲ. ನಿಮ್ ಮಾಸ್ತರ್ಗ ಮಾತಾಡ್ಸೋದು ಬಿಡೋಣ, ನೀ ಹಾಡೋದೇ ಬಿಡವೇನು? ಮಾಡು ಹಾಡು ಹಿಡಿ. ನೋಡ್ರಿ, ಮತ್ತೆ ಅದೇ ಜಗಳ ಆತದ್ರಿ. ನಾ ಹೇಳಿನ ಆಗಲಿ ಮಾಸ್ತರ್ ಮಾತಾಡ್ಬೇಡ ಅಂದಿದ್ದಿಲ್ಲ, ಆಗಲೇ ಇಳಿಸ್ಕೊಂಡ್ ಹೋಗಿಲ್ಲ, ಮತ್ತೆ ಬಂದು ಮಾತಾಡ್ಸಲಕ್ ಹಚ್ಚಿ ಜಗಳ ಆತದ್ರ.
ಹಲೋ ಹಲೋ, ಏ ಮೈಕ ಚಾಲು ಮಾಡ್ರಿ. ಹಲೋ ಹಲೋ, ಬ್ಯಾಡ್ರಿ, ಭಾಷಣ ಬೇಕಾಗಿ ಸದ್ರ ನಿಮಗೆ ಏನ್ ಬೇಕು? ನಮ್ಗೆ ಭಾಷಣ ಬೇಕು. ಹಲೋ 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 ಹಾ ಹಲೋ ಹಲೋ, ಯಾರು ಈಗ ಯಾರು ಹೇಳೋ ಕೆಲಸ ಇಲ್ಲ.
ಹಲೋ
ಏ ಬಾ ಚಾಲು ಮಾಡ್ರ. ಎರಡು ಭಾಷೆ ನಾವು ಹೇಳ್ಬೇಕು, ಹೇಳಕ್ಕೆ ಖಾಲಿ ಪದಾರ್ಥ. ಯಾರು ಒಬ್ರು ಹೇಳೋ ಕೆಲಸ ಇಲ್ಲ, ಭಾಷಣ ಹೇಳಬೇಕಾಗ್ಯದ. ಇಲ್ಲಿ ಭಂಡಾರ ಸುಮ್ ಕೊಟ್ಟಿಲ್ಲ, ಅವ್ರ ಕಮಿಟಿ ಮಂದಿ ಯಾರಿಗೆ ತಿಳಿಯಂಗಿಲ್ಲ. ನಮ್ಗೆ ತಿಳಿತದ ಮರ್ಮಿತರದು. ಅವರು ಭಾಷಣ ಹೇಳ್ತಾರ, ಇವರು ಭಾಷಣ ಹೇಳಿ, ಯಾರೇನು ಸಿಟ್ಟಿ ಬರಬೇಡ್ರಿ. ಭಾಷಣ ಹತ್ತು ಪೊಲೀಸ್ ಮಾಡ್ಬೇಕು ಎರಡು. ಹಾ ಸುಮ್ ಕುಂಡ್ರಿ. ಯಾರು ಭಾಷಣ ಮಾಡಬೇಕವ?
ದಯವಿಟ್ಟು ಸಭಿಕರಲ್ಲಿ ಸವಿನಯದ ಪ್ರಾರ್ಥನೆ. ಈಗ ಕಮಿಟಿ ಅವ್ರು ಏನ್ ಹೇಳ್ಯಾರ? ಅಲ್ಲ, ಗಪ್ಪ ಕುಂದ್ರು. ಕಮಿಟಿ ಅವ್ರ ಏನ್ ಹೇಳ್ಯಾರ? ಮಾತಾಡೋದು ಬೇಡ ಅಂದಾರ. ಅವ್ನ್ ತಲೆಗಳು ಹೋಗ್ಯಾನ, ಇವ ಮತ್ ಬಂದು ಮಾತಾಡನ್ನತಾನ. ನಿನಗೆ ಹೆಂಗಾರ ಅನ್ಸಲತ್ತ? ಕೊಲ್ಲಿ ಬಡಗಿ ತೋಬೇಕಂದೀವು, ಭೀಮಾ ತೀರ್ ಮಾಡ್ಬೇಕನ್ನೋದ ನಿನ್ನ ಮನಸ್ಸಿನಾಗ ಹೇಳಾರ ಬಿಡು. ಇಲ್ಲಿ ಲಕ್ಷ್ಮಣ ಹತ್ತಾರ ಹಾಕಿ ಹೋತ ಮತ್ತ.
ಸರಿ ಸರಿ ಸರಿ.
Hello hello.
ಈಗ ಎಲ್ಲರೂ ಕುಂದ್ರಿ ಚಂದಾಗಿ. ಅದು ಖ್ಯಾಲಿ ಅಂದ್ ಮಂಗಳಾರತಿ ಮಾಡ್ತೇವು, ನೀವು ತಳಕ್ ಕುಂದ್ರಿ. ನೀವು ಗಾವಳಿ ಮಾಡ ನಮಗ ಮಾಡಂಗಾತದ. ರೊಕ್ಕ ಕೊಟ್ಟು ಕರ್ಸಿರಿ, ನಾವ್ ಬಂದ್ ಒಂದ್ ಎರಡು ನುಡಿ ಹಾಡ್ತೇವು. ದೇವ್ರ ಸೇವೆ ಮಾಡ್ಲಕ್ ಅವಕಾಶ ಮಾಡಿ ಕೊಡ್ರಿ, ನೀವು ತಳಕ್ ಕುಂದ್ರಿ.
Hello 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 hello.